Cricket ಆಟಿಸ್ತಾ ಇದ್ದೀವಿ, ಒಂದು ತಂಡ ಕಟ್ಟಿದ್ದೀವಿ, ಒಂದು ಲೀಗ್ ನಡೆಸ್ತಾ ಇದ್ದೀವಿ. ಆ ಲೀಗ್ಗೆ ಒಂದು ಮ್ಯೂಸಿಕಲ್ ಲೀಡ್ ಇರಬೇಕು ತಾನೆ, ಅದಕ್ಕೆ ಅಂತ ಒಂದು ಆಂಥಮ್ ಸಾಂಗ್ ಇರಬೇಕು ತಾನೆ. ಹೇಗೆ ನಮ್ಮ ಆರ್ ಸಿ ಬಿ ಅಂದ್ರೆ ನಮ್ಮೆಲ್ರಿಗೂ ಆ ಮ್ಯೂಸಿಕ್ ನೆನಪಾಗುತ್ತೋ ಹಾಗೇನೆ ಇನ್ ಮುಂದೆ ಇದು ಕೂಡ ವೈರಲ್ ಆಗುತ್ತೆ. ಸೊ S W C L ನ ಆಂಥಮ್ ಸಾಂಗ್ ನ ಲಾಂಚ್ ಮಾಡೋದಕ್ಕೆ ನಮ್ಮ ಗೆಸ್ಟ್ಗಳನ್ನ welcome ಮಾಡೋಣ. ಅಂಡ್ ಫಸ್ಟು ಯಾರು ಇದನ್ನ ಕಂಪೋಸ್ ಮಾಡಿ ಹಾಡಿದ್ದಾರೆ ಅನ್ನೋದನ್ನ ನಾವು ಕರೆದು ಬಿಡೋಣ ಅಲ್ವಾ? ಒನ್ ಅಂಡ್ ಓನ್ಲಿ, ಯಾವಾಗ್ಲೂ ಹ್ಯಾಪಿಯಾಗಿ ಮ್ಯೂಸಿಕಲ್ಲೇ ವೈಬ್ ಮಾಡುವಂತ ನಮ್ಮೆಲ್ಲರ ನೆಚ್ಚಿನ favourite Alok. Welcome Alok, welcome. So ಈ ಸಾಂಗ್ ಅನ್ನ ಇವ್ರು ನಮ್ಗಾಗಿ ಮಾಡ್ಕೊಟ್ಟಿದ್ದಾರೆ ಎಸ್ ಡಬ್ಲ್ಯೂ ಸಿ ಎಲ್ಗೋಸ್ಕರ. ಇದನ್ನ ಲಾಂಚ್ ಮಾಡೋದಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಸಚಿನ್ ಚೆಲುವರಾಯ ಸ್ವಾಮಿ ಅವರು, ನಾಯಕ ನಟರು ಹಾಗೂ ನಿರ್ಮಾಪಕರು, ಅಂಡ್ ರಾಜವರ್ಧನ್ ಅವರು, ನಾಯಕ ನಟರು ಹಾಗೂ ನಿರ್ಮಾಪಕರು. ಹಾಗೇನೆ ಆನಂದ್ ಆಡಿಯೋ ಸಂಸ್ಥೆಯ ಆನಂದ್ ಚಾಬ್ರಿಯಾ ಸರ್ ಅವರು ಬಂದಿದ್ದಾರೆ. ಇವತ್ತಿನ ಎಸ್ ಡಬ್ಲ್ಯೂ ಸಿ ಎಲ್ ಕಾರ್ಯಕ್ರಮ ಕೂಡ ಆನಂದ್ ಆಡಿಯೋಲಿ ಸ್ಟ್ರೀಮ್ ಆಗ್ತಾ ಇದೆ. ಸೊ ಸಂಗೀತಕ್ಕೆ ಬಹಳ ಹತ್ತಿರವಾದಂತಹ ಆನಂದ್ ಆಡಿಯೋ ಸಂಸ್ಥೆಯ ಆನಂದ್ ಚಾಬ್ರಿಯಾ ಅವರು ಇಲ್ಲಿದ್ದಾರೆ. ಸರ್, ಸೇ ನೀವೆಲ್ಲರೂ ಸೇರಿ ಇವತ್ತಿನ ಈ ಒಂದು ಸಾಂಗ್ ಆಂಥಮ್ ನ ಲಾಂಚ್ ಮಾಡ್ಬೇಕಾಗಿ ಕೋರಿಕೆ ಪ್ಲೀಸ್. ಓಕೆ, ಆಲೋಕ್ ಅವರೇ ಸಾಂಗ್ ಕಂಪೋಸ್ ಮಾಡಿರೋದ್ರಿಂದ ಯಾವ ಸ್ಟೈಲಲ್ಲಿ ಲಾಂಚ್ ಮಾಡ್ಬೇಕು ಅನ್ನೋದನ್ನ ಅವ್ರು ಇವತ್ತು ನಮ್ಮೆಲ್ರಿಗೂ ಹೇಳ್ಕೊಡ್ತಾ ಇದ್ದಾರೆ. ಅದನ್ನ ನಮ್ಮ ಗೆಸ್ಟ್ಗಳು ರಿಪೀಟ್ ಮಾಡಿದ್ರೆ ಆಯ್ತು ಅಷ್ಟೇ, ಓಕೆನಾ? ಆನಂದ್ ಸರ್, ಸರ್ ಏನ್ ಸರ್ ಇಷ್ಟು ದೊಡ್ಡ ಆಡಿಯೋ ಸಂಸ್ಥೆ ಇಟ್ಕೊಂಡಿದ್ದೀರಾ, ನಿಮ್ದು ಆಡಿಯೋ ಹೆಂಗಿರುತ್ತೆ ಅಂತಾನೂ ಕೇಳ್ಬೇಕಲ್ವಾ ನಾವು? Ready, teach them.
Check check. Okay, ಈ ಒಂದು ಸ್ಪೆಷಲ್ ಆಂಥಮ್ ಮಾಡಿದೀವಿ ನಾವು ಎಸ್ ಡಬ್ಲ್ಯೂ ಸಿ ಎಲ್ಗೆ. ಇದು ಬರೀ ಆಂಥಮ್ ಅಲ್ಲ, ಆವಾಗಲೇ ನಮ್ಮ ಎಲ್ಲ ಕಿಲೇಡೀಸ್ ಅಂತ ಕರೆಯಕ್ಕೆ ಇಷ್ಟಪಡ್ತೀವಿ, ಕಿಲಾಡಿಗಳಾಯ್ತು ಇವಾಗ ಕಿಲೇಡೀಸ್ ಟೈಮು. ಸೊ ಅವರು ಹೇಳ್ದಂಗೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ, ಹೆಣ್ಮಕ್ಳೇ ಸ್ಟ್ರಾಂಗ್ ಕೇಳೋ,
ಹೆಣ್ಮಕ್ಳೇ ಸ್ಟ್ರಾಂಗು ಕೇಳೋ,
ಜೋಶಲ್ಲಿ ಕೂಗಿ ಹೇಳೋ,
ಜೋಶಲ್ಲಿ ಕೂಗಿ ಹೇಳೋ.
Sandalwood women secret Sandalwood women cricket ಈಗ ಫುಲ್ ಧೂಳು.
ಸ್ಯಾಂಡಲ್ವುಡ್ ವುಮೆನ್ ಕ್ರಿಕೆಟ್ ಲೀಗ್ ಈಗ ಫುಲ್ ಧೂಳು.
Launching, congratulations.
All okay. Let's go. ನೋಡು ಬಾ ಮಗ ಒಮ್ಮೆ ನೋಡು ಬಾ, ಸ್ಯಾಂಡಲ್ವುಡ್ ವುಮೆನ್ ಸೆಲೆಬ್ರಿಟಿ ಲೀಗ್ ಸೇರು ಬಾ ಮಗ ಪ್ರೀತಿ ಕೊಟ್ಟು ಬಾ, ಸ್ಯಾಂಡಲ್ವುಡ್ ವುಮೆನ್ ಸೆಲೆಬ್ರಿಟಿ ಲೀಗ್. ಪ್ರತಿದಿನ ಇದ್ದಿದ್ದೆ ಜೀವನದಲ್ಲಿ ತಲೆನೋವು ಎಲ್ಲ ಬಿಟ್ಟು ಹಿಡಿಬೇಕು ಬ್ಯಾಟ್ ಅಂಡ್ ಬಾಲ್ ನಾವು. ಫೀಲ್ಡ್ ಅಲ್ಲಿ ಸಖತ್ ಥ್ರಿಲ್ ಕೇಳಬೇಡ ಹೌ, ನೀನು ದ್ವೇಷ ಬಿಟ್ಟು ಇಡಬೇಕು ಕ್ರಿಕೆಟ್ ಮೇಲೆ ಲವ್. ಹೆಣ್ಮಕ್ಳೇ ಸ್ಟ್ರಾಂಗ್ ಕೇಳು ಜೋಶಲ್ಲಿ ಕೂಗಿ ಹೇಳು, Sandalwood women celebrity league.
Full Put your hands up in the air, everybody!
S W C L
ಎಲ್ಲ ನಮ್ಮ team owners, captains ದಯವಿಟ್ಟು ಚಪ್ಪಾಳೆ ಹೊಡಿಬೇಕು. ಇದು ನಿಮಗೋಸ್ಕರ ಮಾಡಿರೋ song.
S W C L S W C L S W C L.
Thank you. ಅಲ್ಲ, ಅವಾಗ್ಲೇ ಮೇಡಮ್ ಹೇಳ್ತಾ ಇದ್ರು ಚಿಯರ್ ಬಾಯ್ಸ್ ಅಂತ, ಇವಾಗ ಗೊತ್ತಾಯ್ತು ಆಕ್ಚುಲಿ ನಿಜ ಹೇಳ್ತಾ ಇದ್ರು ಅಂತ. ಇಷ್ಟು
ಆಕ್ಚುಲಿ ಬಂದಿದ ತಕ್ಷಣ ಕನ್ಫ್ಯೂಸ್ ಆಗೋಯ್ತು, ಎಲ್ಲ ಹೀರೋಯಿನ್ಗಳೇ ಇದಾರೆ, ಹೀರೋಗಳೇ ಇಲ್ವಲ್ಲ ಇಲ್ಲಿ, ನಮ್ಮನ್ನ ಚೇರ್ ಬಾಯ್ಸ್ ತರ ಕರ್ಸಿದಾರ ಅಂತ ಡೌಟ್ ಆಗೋಯ್ತು ನನಗೆ.
ಅಷ್ಟೇ. ಇನ್ಮೇಲೆ ಹೆಣ್ಮಕ್ಳದೇ ಹವಾ.
ಅಲ್ಲ, ತಾರಮ್ಮ ಹೇಳೋದು ಅದನ್ನು ಮಾಡ್ಬಿಡೋಣ ಬಿಡಿ.
ಅದೇ ಅದೇನ್ ತಪ್ಪಂತೆ, ಹೆಣ್ಮಕ್ಳನ್ನ ಮುಂದೆ ಕಳ್ಸೋಣ ಅಲ್ವಾ?
ಏನು ತಪ್ಪಿಲ್ಲ, ಏನು ತಪ್ಪಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್.
ಆ ನೀವು ಮುಂದೆ ಕಳ್ಸಿದ್ರು ಹಿಂದೆಯಿಂದಾನೇ ಕಾಣ್ತೀರಾ, ಅಷ್ಟು ಉದ್ದ ಇದ್ದೀರಾ ನೀವು. ನಿಮ್ ಮುಂದೆ ಯಾರಿದ್ರು ನೀವೇ ಕಾಣಿಸ್ತೀರಾ.
ಅಲ್ಲ, ನಾನು ಜಸ್ಟ್ ಇಮ್ಯಾಜಿನ್ ಮಾಡ್ಕೋತಿದ್ದೆ, ನಾನು ಎಷ್ಟು ಉದ್ದ ಇದೀವಿ, ಇವ್ರು ಇಷ್ಟ ಇದೀವಿ, ನಾವಿಬ್ರು ಯಾವ ತರ ಇರುತ್ತೆ.
ರಾಜವರ್ಧನ್ ಸಾಂಗ್ ಹಾಕಿ ಆ ಸ್ಟೆಪ್ನ ಈಗ ಮಾಡ್ತಾರೆ ಅವರು, ಓಕೆನಾ? ಏ ನಾವ್ ಒಂದ್ ಕೆಲ್ಸ, ಏ ಸುಮ್ನೆ ಒಂದ್ ಟ್ರೈ ಮಾಡೋಣ, ನಾವ್ ಒಂದ್ ಕೆಲ್ಸ ಮಾಡೋಣ. We have the very talented Kavya. Kavya, easy two steps ಹೇಳ್ಕೊಡಿ ಕಾವ್ಯ, ಬನ್ನಿ ಸ್ಟೇಜ್ ಮೇಲೆ.
ಕಾವ್ಯ ಬಂದಿಲ್ಲ ಅನ್ಸುತ್ತೆ.
ಏ ಕಾವ್ಯ ಅಫ್ಕೋರ್ಸ್ ಬಂದಿದ್ದಾರೆ ಅವ್ರಂದ್ರೆ ಇವಾಗ ಎಲ್ಲರಿಗೂ ಫೇವ್ರೇಟ್ ಅವರು. ಕಾವ್ಯ, ಇನ್ನೊಂದು ಟ್ರೆಂಡಿಂಗ್ ವಿಡಿಯೋ ನೋಡಿ ನಿಮಗೆ ನಾನು ಮಾಡ್ಕೊಡ್ತಾ ಇದ್ದೀನಿ. Two steps.
ಹಾ.
Anand Chabria sir ಇದನ್ನೆಲ್ಲ ಬರೀ ಅವ್ರ ಆನಂದ್ ಆಡಿಯೋಲ್ ಹಾಕ್ತಾರೆ ಅಷ್ಟೇ. So but it's good, nice positive step if we can try. Song ಹಾಕಿ ಒಂದ್ ಮೇನ್ ಹುಕ್ ಮೂಮೆಂಟ್ ಮಾಡ್ತಾರೆ. ಅಲ್ಲ, ಫಸ್ಟ್ ನೀವು ಸ್ಟೆಪ್ ಮಾಡಿ, I call them. No no captains ದಯವಿಟ್ಟು ಇಲ್ಲಿರ್ಬೇಕು ಒಂದೇ ನಿಮಿಷ. We have a players ಇದಿದೆ, two minutes.
ನೋಡು ಬಾ ಮಗ ಒಮ್ಮೆ ನೋಡು ಬಾ, Sandalwood women celebrity league.
Come on Kavya. Oh, simple step.
ಬಾ ಮಗ ಪ್ರೀತಿ ಕೊಟ್ಟು ಬಾ.
ಹಾರ್ಸ್ ರೈಡಿಂಗ್ ತರ. Horse riding, that's all.
Sandalwood Women celebrity league.
ನೀವೆಷ್ಟ್ Come on, ಅದು
ಪ್ರತಿದಿನ ಇದ್ದಿದ್ದೆ ಜೀವನದಲ್ಲಿ ತಲೆನೋವು ಎಲ್ಲ ಬಿಟ್ಟು ಹಿಡಿಬೇಕು ಬ್ಯಾಟ್ ಅಂಡ್ ಬಾಲ್ ನಾವು.
lovely.
ಫೀಲ್ಡ್ ಅಲ್ಲಿ ಸಖತ್ ಥ್ರಿಲ್, ಕೇಳಬೇಡ ಹೌ ನೀನು ದ್ವೇಷ ಬಿಟ್ಟು ಇಡಬೇಕು ಕ್ರಿಕೆಟ್ ಮೇಲೆ ಲವ್.
Anand sir, super Anand sir.
ಹೆಣ್ಮಕ್ಳೇ ಸ್ಟ್ರಾಂಗ್ ಕೇಳು ಜೋಶಲ್ಲಿ ಬೂದಿಗಳು.
Sachin ಅವ್ರು ನೋಡಿ, ಆನಂದ್ ಅವ್ರನ್ನ ನೋಡಿ, ಆಲೋಕ್ ನೋಡಿ.
Sandalwood women celebrity league full ಧೂಳು. S W C.
ಅಲ್ಲ, ಅದಕ್ಕೆ ಹೇಳೋದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ. ನೋಡಿ, ಅವ್ರು ಬನ್ನಿ ಒಂದೆರಡು ಸ್ಟೆಪ್ ಆದ ತಕ್ಷಣ ತಕ್ಷಣ ಬಂದ್ಬಿಟ್ರು. ಗಂಡ್ಮಕ್ಳು ಇಷ್ಟು ಯೋಚನೆ ಮಾಡ್ತಾ ಇದಾರೆ. ತಾರಮ್ಮ, ಚಿಯರ್ ಬಾಯ್ಸ್ ಕ್ಯಾನ್ಸಲ್. ಇವ್ರೇನ್ ಚಿಯರೇ ಮಾಡ್ತಾ ಇಲ್ಲ, ಬರೀ ಚಿಯರ್ಸ್ ಮಾಡ್ತಾರೆ ಅಷ್ಟೇ ಇವರು. ಸೈಕಲ್ ಗ್ಯಾಪಲ್ಲಿ ಹೋಗ್ಬಿಟ್ಟು ಆಲೋಕ್ ಚಿಯರ್ಸ್ ಅಂತಾರೆ ಅಷ್ಟೇ. But see all in Dubai. But thank you so much for your support.